ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
ನಮ್ಮ ಪಂಚಾಂಗದ ಪ್ರಕಾರ ಹಗಲಿನ ಜಾವ ನಾವು ಎಲ್ಲ ಹಬ್ಬಗಳನ್ನು ಆಚರಿಸುತ್ತೇವೆ. ಆದರೆ ಒಂದು ಶಿವರಾತ್ರಿ ಮಾತ್ರ ರಾತ್ರಿಯ ಹೊತ್ತು ಈ ಹಬ್ಬವನ್ನು ಆಚರಿಸುತ್ತೇವೆ. ಈ ದಿನ ಕೈಲಾಸವಾಸಿಯಾದ ಪರಶಿವನನ್ನು ಜನರು ಭಜಿಸಿ ಪೂಜಿಸುತ್ತಾರೆ. ಈ ದಿನ ಶಿವನು ಸಂಚರಿಸಿ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೆಳಗಿಸುತ್ತಾರೆ ಎಂದು ನಂಬಲಾಗಿದೆ. ಈ ಹಬ್ಬ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಬಹುಳ ಚತುರ್ದಶಿಯಂದು ಶಿವರಾತ್ರಿ ಹಬ್ಬವನ್ನು ಭಕ್ತಾದಿಗಳು ಶಂಕರನನ್ನು ನೆನೆದು ಭಕ್ತಿಯಿಂದ ಪೂಜಿಸುತ್ತಾರೆ. ಎಲ್ಲ ಆಡಂಬರಗಳಿಂದ ಮುಕ್ತ ಈ ಶಿವನು ಭಸ್ಮವನ್ನು ಬಳಿದುಕೊಂಡು ಹುಲಿಯ ಚರ್ಮವನ್ನು ಉಟ್ಟು ಸರಳ ಮತ್ತು ಅಮೋಘ ಶಕ್ತಿ ಈ ನಮ್ಮ ಶಿವನು. ಶಿವನು ಧ್ಯಾನ ಪ್ರಿಯನು. ಆದ್ದರಿಂದಲೇ ಭಕ್ತರು ಸಹ ಧ್ಯಾನದಿಂದಲೇ ಶಿವನ ಅನುಗ್ರಹವನ್ನು ಪಡೆಯಬಹುದು. ಶಿವರಾತ್ರಿಯಂದು ಶಿವನನ್ನು ಭಕ್ತಿಯಿಂದ ಧ್ಯಾನಿಸಿದರೆ ಆತನನ್ನು ಸುಲಭವಾಗಿ ಈ ದಿನ ಪ್ರಸನ್ನಗೊಳಿಸಿಕೊಳ್ಳಬಹುದು. ಶಿವರಾತ್ರಿ ಹಬ್ಬದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಶುಭ ದಿನದಂದು ಬ್ರಹ್ಮ ವಿಷ್ಣುವು ಶಿವನನ್ನು ಪೂಜಿಸಿದರು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ದಿನ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನವೆಂದು ಅವರೇ ಹೇಳಿಕೊಂಡಿದ್ದಾರೆ. ಶಕ್ತಿ ರೂಪ ತ್ರಯೋದಶಿ ಆದರೆ ಶಿವರೂಪ ಚತುರ್ದಶಿ. ತ್ರಯೋದಶಿಯು ಚತುರ್ದಶಿಯಲ್ಲಿ ಒಳಗತವಾದಿದ್ದರೆ ಅದು ಶಿವಶಕ್ತಿ ಯೋಗವಾಗುತ್ತದೆ. ಅದನ್ನೇ ಶಿವರಾತ್ರಿಯ ಸಮಯವೆಂದು ಉಲ್ಲೇಖಿಸಲಾಗಿದೆ. ಶಿವನ ಆರಾಧನೆ ಈ ಪರ್ವಕಾಲದಲ್ಲಿ ಮಾಡಿದರೆ ನಾವು ಮಾಡಿದ ಪಾಪಕರ್ಮಗಳನ್ನು ನಾಶ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಈ ದಿನ ಹಗಲೆಲ್ಲ ಉಪವಾಸ ಮಾಡಿ ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವನಿಗೆ ಅಭಿಷೇಕವನ್ನು ಮಾಡಿ ಅತಿ ಶ್ರೇಷ್ಠವಾಗಿರುವ ಬಿಲ್ವಪತ್ರೆಯನ್ನು ಅರ್ಪಿಸಿ ಭಕ್ತಿಯಿಂದ ಶಿವನನ್ನು ಪೂಜಿಸಲಾಗುತ್ತದೆ. ಈ ದಿನ ಶಿವಪಂಚಾಕ್ಷರಿ ಮಂತ್ರದಿಂದ ಶಿವನನ್ನು ಭಕ್ತಿಯಿಂದ ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಈ ದಿನ ಶಿವನನ್ನು ಪೂಜಿಸಿ ಸುಖ, ಶಾಂತಿ, ಸಮೃದ್ಧಿಯನ್ನು ಪಡೆದು ನಾವು ಮಾಡಿದ ಪಾಪಗಳನ್ನು ನಾಶ ಮಾಡಿಕೊಳ್ಳಲು ಒಳ್ಳೆಯ ದಿನವೆಂದು ನಂಬಲಾಗಿದೆ. ಶಿವರಾತ್ರಿಯ ನಂತರದ ದಿನಗಳಿಂದ ಮೇಷ, ತುಲಾ, ವೃಶ್ಚಿಕ ಮತ್ತು ಮಕರ ರಾಶಿಗಳಿಗೆ ತುಂಬ ಬದಲಾವಣೆ ಉಂಟಾಗಲಿದೆ. ಈ ವರ್ಷವು ತುಂಬ ಒಳ್ಳೆಯ ಫಲವನ್ನು ಕೊಡುವ ವರ್ಷವಾಗಿದೆ.
ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.